Deepavali all of you. ನೋಡ್ರಿ, ಇಲ್ಲಿ ದೇವರ ಬಲ್ನು ದೀಪ ಹಚ್ಚಿಬಿಟ್ಟೇನಿ ನಾನೀಗ. ಈಗ ಎಲ್ಲ ಕಡೆಗೆ ದೀಪ ಇಡಂ ಬರ್ರಿ ಈಗ. ವಾ, ಇಬ್ರು ನೋಡ್ರಿ ಜೋರು ಶೋರು ರೆಡಿ ಅಲ್ಲತ್ತಾರ.
नहीं, कोने में लगा दूंगी।
4 घंटा लगा बनाने में। बहुत अच्छा है, बहुत अच्छा है। साई बाबा को बोलो कि पानी वाली आग को अच्छा बना है। नहीं, अच्छे। ಈಗ ಲೈನಿಗೆ ನಿಂತು ಈಗ ಒಳಗೆ ಹೋಗ್ತೀವಿ. ಈಗ ಡಾಕ್ಟರ್ ತೋರ್ಸ್ಕೊಕ್ ಹೋಗ್ಬೇಕು. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡೋಣ. ಈಗ ಸಾಬರ್ ಸಲುವಾಗಿ ಈಗ ಟಿಫಿನ್ ಮಾಡೋದದ, ಪರೋಟ ಮಾಡ್ತೀನಿ ರೀ. ಅದಕ್ಕೋಸ್ಕರ ಈಗ ಚಪಾತಿ ಹಿಟ್ಟು ನಾದ್ಕೊಲತ್ತೀನಿ. ರಾತ್ರಿ ನಾದ್ಬೇಕಂತಂದೆ ನೆನಪೇ ಹಾರ ಹಂಗೆ ಮಕ್ಕೊಂಡ್ಬಿಟ್ಟಿದ್ರಿ ನಾನು. ಸೊ ಈಗ ನಾದ್ಲತ್ತೀನಿ ನೋಡ್ರಿ. ಈಗ ಮತ್ತೆ ಚಾ ಕುಡಿಯತನ ಏನು ಮಾಡ್ತೀನಿ ನಾನು, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ, ಈಗ ನಾವು ಚಾ ಕುಡ್ಲಿಕತ್ತೀವಿ ಮೂರು ಜನ. ಗೆಸ್ ಮಾಡ್ರಿ ಯಾರ್ಯಾರ್ದು ಗ್ಲಾಸ್ ಅದ ರೀ ಅಂತ ಗೆಸ್ ನಾವು ಒಂದ್ಸಲ ಎಲ್ಲರೂ. ನೋಡ್ರಿ, ಈಗ ನಾವು ಮೂರು ಜನ ಚಾ ಕುಡ್ಲಿಕತ್ತೀವಿ, ನಾನು, ಮಿಕ್ಕು, ಸಂತೋಷ.
पापा जैसे बोले तो वो अंकल की याद आ रही है ना।
ತೂ ಪಿ ಚಾಯ್. ತೋ ನೋಡಿ, ರಾತ್ರಿ ಮಾಡಿದಲ್ರಿ ಮಸ್ತ್ ಅಂತ ಟಬ್ಬು ಮೆಣ್ಸಿಗೆ ಪಲ್ಯ, ಅದೇ ಗರಂ ಮಾಡ್ಕೇಸಿನ ಚಿಕ್ಕಣಾಗ ಮಿಕ್ಕಣಾಗ ಟಿಫಿನ್ ಕಟ್ಟಿನಿ. ಮತ್ತಂದ್ರೆ ಮಸ್ತ್ ಬಿಸಿ ಬಿಸಿ ಪರೋಟ ಮಾಡಿದ್ದೆ ರೀ ನಾನು. ಸೊ ಚಿಕ್ಕಣ್ಣರೇ ಹೋದನು, ಈಗ ನಾನು ಸಂತೋಷ್ ದವಾಖಾನಿಗೆ ಹೊಲತ್ತೀವಿ, ಮಿಕ್ಕಣ ಹೊಂಟನ ಸ್ಕೂಲಿಗೆ. ಓಕೆ ಮಾಮ, ನಾವು ಜಲ್ದಿ ಹೋಗಿ ಜಲ್ದಿ ಬರ್ತೀವಿ, ಬಿಲ್ಕುಲ್ ಚಾವ್ ಮಾಡ್ಬೇಡ, ಸನ ಲೇಟ್ ಆದೇವು ಅಂದಾರ. ಓಕೆನಾ? ತೋ ಬರ್ರಿ, ಈಗ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕೇಸಿನ ಎಲ್ಲ ಮಾಡ್ಕೊಂಡು ಈಗ ಹಾಸ್ಪಿಟಲ್ಗೆ ಹೋಗ್ಬರ. ಸ್ಟಾರ್ಟ್ ಆಯ್ತು ನೋಡ್ರಿ ಡೆಲ್ಲಿ ಚಳಿ, ಪೊಲ್ಯೂಷನ್ ವಿತ್ ಚಳಿ ಎರಡು ಸ್ಟಾರ್ಟ್ ಆಯ್ತಾಗ. ಇಲ್ಲಿ ಬೆಲ್ಲ ಹೆಂಗ್ ಮಾರ್ಲತ್ತಾರ ನೋಡ್ರಿ ಇದ್ರಾಗ ಈಗ ಟ್ರ್ಯಾಕ್ಟರ್ದಾಗ. ಬೆಳಗ್ಗೆ ಬೆಳಗ್ಗೆ ಅದೆಲ್ಲ ಜಾಸ್ತಿ ರಶ್ ಇಲ್ಲ, ಭೀಡ್ ಇಲ್ಲ.
ನೋಡ್ರಿ, ದವಾಖಾನಿಗೆ ಹೊಂಟೀವಿ. ಈಕಿಗೆ ಇನ್ನೊಂದ್ಸರಿ ತೋರ್ಸ್ಕೊಂಬ ಅಂತ ಹೇಳಿ ಅಂದಾರಂತ. ನೋಡಮ್, ದವಾಖಾನಿಗೆ ಹೋಗಿ ಏನಾಗ್ತದೆ ನೋಡ್ಬೇಕಲ್ಲ.
ಆಕ್ಚುಲ್ದಾಗ ಎರಡೆರಡು ದವಾಖಾನಿಗೆ ಹೋಗ್ಬೇಕ್ರಿ, ಬಟ್ ಇದು ಒಂದಕ್ಕೆ ಹೋಲತ್ತೀವಿ. ಪಾಸಿಬಲ್ ಐತಂದ್ರ ಮಂಡೇ ದಿನ ಇನ್ನೊಂದಕ್ಕೆ ಹೋಗ್ಬೇಕಾಗ್ತದ. ಹೌದು, ಕಣ್ಣಿಂದು ತೋರ್ಸ್ಕೊಂಡ್ ಬರೋದಲ್ರಿ. ಕಣ್ಣಿಂದು ನಮ್ಗೆ ಹೇಳ್ಯಾರಲ್ರಿ ಆಪರೇಷನ್, ಬಟ್ ಗೋಲಿ ದವಾ ಮ್ಯಾಗೆ ಚಂದ ಆಗ್ತದೇನ್ ಕೋಶಿಶ್ ಮಾಡ್ಲತ್ತೀವಿ. ಹೌದಿಲ್ಲ? ಅಲ್ಲಂದ್ರೆ ಈ ಕಡೆ ಹೋಗ್ಬೇಕು ಊರಿಗೆ.
ಎಲ್ಲಾರು ಹೋರಿ.
ಹಾ?
ಎಲ್ಲಾರು ಹೋರಿ.
ಎಲ್ಲರೂ ಏನಂತಾರ ಗೊತ್ತದ? ಏನ್ ನಿನ್ ಗಂಡಗ ಒಂದ್ ಜರನು 1 ರೂಪಾಯಿ ಮರ್ಯಾದಿನೇ ಕೊಡಲ್ಲಲ್ಲ, ಬರೇ ಹೊಡೆದು ಬಡದು ಕಾಲು ಒತ್ತಿಸ್ಕೋದು ಎಲ್ಲ ಮಾಡ್ತಿ ಅಂತ. ತೋ ನನ್ ಗಂಡ ಬಿಟ್ಟಿ ನನಗ್ ಯಾರೂನು ಇಲ್ರಿ. ನಿಮಗ್ ಇದ್ದಿರ್ಬೇಕ್ರಿ 100 ಜನ, ಆದ್ರ ನನಗ ನನ್ ಗಂಡ ನನ್ ಮಕ್ಳು ಬಿಟ್ರೆ ಬೇರೆ ಯಾರು ಇಲ್ರಿ ಇಲ್ಲಿ ಪ್ರೆಸೆಂಟ್. ಬಿಟ್ರೆ ಊರಾಗ ಅತ್ತಿ ಮಾವ ತಂದೆ ತಾಯಿ ಎಲ್ಲರೂ ಹೊರ, ಹೌದಿಲ್ಲ? ಬಟ್ ಅವ್ರ ಕೈಲೇ ಮಾಡಿಸ್ಕೊಕಾಗಲ್ಲ ಈ ಗಂಡ ಮಾಡಿದ ಕೆಲ್ಸಗಳರಿ. ಆ ಹೇಳು ಜರ, ಏನ್ರಿ ಹೇಳು.
ಕವರ್ ಮಾಡ್ತೀನಿ.
ಇಲ್ಲ, ಹೇಳು.
ಬರಬರ.
ಆ? ಈಗ ಗಂಡ ತೋರ್ಸಿದ ಪ್ರೀತಿ ಕೇರ್ ಅಂತ ಯಾರು ತೋರ್ಸಕ್ಕಾಗಲ್ಲಲ್ಲ. ಆ? ನಾವು ಬಿ ನಮ್ಮ ತಂದೆ ತಾಯಿದವ್ರಿಗೆ ತೋರ್ಸಕ್ಕಾಗಲ್ಲ, ಹೌದಿಲ್ಲ? ಒಂದು ಹಸ್ಬೆಂಡ್ ವೈಫ್ ನಡು ಏನು ರಿಲೇಷನ್ ಇರ್ತದ, ಏನು ಪ್ರೀತಿ ಒಂದು ಕೇರ್ ಇರ್ತದ, ತಂದೆ ತಾಯಿ ಮಾಡೋಕ್ಕಾಗಲ್ಲಲ್ಲ. ಸೊ ಅದೆಲ್ಲ ಜಾಸ್ತಿ ರಶ್ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ನಾನು ನಂಬರ್ ಹಾಕೊಂಡಿನಿ ರೀ, ಪರ್ಚಿ ಮಾಡಿಸ್ಕೊಂಡಿನಿ. ಯಾಕಂದ್ರೆ ನಮ್ಮಲ್ಲಿ ಮೊದ್ಲಿಂದ ಐತಲ್ಲ, ಬರೀ ಡೇಟ್ ಹಾಕ್ಸೋದಿತ್ತು. ಸೊ ಈಗ ದವಾಖಾನಿಗೆ ಬಂದೀನಿ ನೋಡ್ರಿ. ಈಗ ಬರ್ರಿ ಹೋಗಮ್. ಸಂತೋಷಾಗಿ ಲೈನಿಗೆ ನಿಂದಿರ್ತೀನಿ. ಸಾಬರ್ ನಂಬರ್ ಹಾಕಿಸ್ಲತ್ತಾರ, ಲೈನಿಗೆ ಕೂತಾರ. ಆ ಕಡೆಲ್ಲ ಮಂದಿ ಹರ, ಇವ್ರು ಹಾಕ್ಲತ್ತಾರ ಲೈನಿಗೆ ನಂಬರ್. ಸಂತೋಷ್, ಹೆಂಗೆ ಅನಿಸ್ಲತ್ತದ? ಜರನೇ ನಗ್ತಾನೆ ನೋಡ್ರಿ, ಕೊಳತಿದ್ದ ಟಮಾಟ ಇದ್ದಂಗೆ ಅದ ಮಾರಿ. ಈ ಕಡೆ ನೋಡಿ, ಈ ಕಡೆ ನಗು ಜರ. ಹಲ್ಯ. ಹಾಸ್ಪಿಟಲ್ಗಳು ಭೀ ಡೆಕೋರೇಟ್ ಮಾಡಿ ಇಟ್ಟಾರ ದೀಪಾವಳಿ ಸಲುವಾಗ. ಆದ್ರೆ ನಮ್ಮ ಮನೆ ಯಾವಾಗ ಮಾಡ್ತೀವೋ ಗೊತ್ತಾಗಲ್ಲ. ಈ ವ್ಯಕ್ತಿ ಏನು ಏನು ಮಾಡೋಕ್ಕೆ ಕೊಡಲ್ಲ ಏನ್ರಿ ಒಂದು ಜರ ಬಿ ಡೆಕೋರೇಷನ್ ಏನೋ ಮನ್ಯಾಗ. ಅಲ್ಲಿ ನೋಡ್ರಿ, ಹಾಸ್ಪಿಟಲ್ ಎಷ್ಟು ಚಂದ ಮಾಡ್ಯಾರಾಗ. ನಾನಂತೂ ಶಿಸ್ತನಂತ ಕೂತು ಬಿಟ್ಟಿನಿ ನೋಡ್ರಿ ಇಲ್ಲಿ. ಇಚ್ಛಾಕಮ್ಮ ಲೈನಿಗೆ ಕೂತಾರ, ನಾ ಈ ಕಡೆ ಕೂತು ಬಿಟ್ಟಿನಿ. ತೋರಿಸ್ಕೊಂಡು ಹೋಗ್ಬೇಕ್ರಿ ಈಗ. ಹಬ್ಬ ಅದಂತ ನೋಡ್ರಿ, ಒಟ್ಟ ಲೈನ್ ಇಲ್ಲ ಏನಿಲ್ಲ ನೋಡ್ರಿ. ಫುಲ್ ನಾವೇ, ನಮ್ಮದೇ ಹವಾ ನೋಡ್ರಿ. ನಾವು ತೋರಿಸ್ಕೊಂಡೇವ್ರಿ. ಈಗ ಗೋಲಿ ತೊಗೊಂಡು ಕೇಸಿಂದ್ರ ಒಂದಿಷ್ಟು ಹೊರಗಿಂದ ಬರ್ತಾರ, ಅವಿಷ್ಟು ತೊಗೊಂಡು ಕೇಸಿಂದ್ರ ಮನೆಗೆ ಹೋಗ್ಬಿಡ್ತೀವಿ ನೋಡ್ರಿ ನಾವು.
ನೋಡಿ, ಈಗ ಶೋಲೆ ಭಟ್ರು ತಿಂತಾಳತ್ತ, ಇದು ಏನಂತ ಶೋಲೆ ಕುಲ್ಚೆ ತಿಂತಾಳತ್ತ.
हाँ, उन वाले भैया के पास में ही खा रहे जो पिछली बारी खाते हैं।
ಸುಮ್ಮ ಸಿಕ್ ಸಿಕ್ಕಿ ತಿಂತ ಹೊರಗಿಂದು ಆರಾಮ್ ತಪ್ಸ್ಕೊಂಡ್ ಬೀಳ್ತದ.
टेस्टी बनाते हैं भैया, इसलिए खा रहे हैं। पिछली बारी दो प्लेट खाए थे, दो प्लेट पैक करके ले गए। ತಿಂತಿ ನೋಡ್ರಿ, ನಾವೀಗ ಮನೆಗೆ ಹೋಲತ್ತೀವಿ. ತಿಂದೇವಿ, ಪ್ಯಾಕ್ನು ಮಾಡಿಸ್ಕೊಂಡ್ ಕೇಸಿಂದ ಮನೆಗೆ ಹೊಂಟೇವ್ ನೋಡ್ರಿ ನಾವು. ಇವನಿಗೆ ತಿನ್ನು ಅಂದ್ರೆ ಇವರೇ ತಿನ್ಲಿಲ್ಲ ನೋಡ್ರಿ ಇವ. ಇದನ್ನು ಶಿವ ಮಂದಿರ ಅದ ನೋಡ್ರಿ. ನೋಡ್ರಿ, ಇಟ್ಟೊತ್ತನ ಕೆಲಸ ಮಾಡಕತ್ತಿದನ, ಕೆಲಸ ಮಾಡತ್ತಾನ, ಹೋಗಲಕ್ ಬಿಡು ಅಂತ ಕೇಸಿ ನಾನು ಒಂಜ ಗೋಲಿ ನುಂಗ್ ಕೇಸಿನ ಇಲ್ಲಿ ರೆಸ್ಟ್ ಮಾಡತ್ತಿದ. ಒಂದ್ ಜರ ಜಂಪ್ ಹತ್ತದಂಗ ಆಗ್ಯದ. ಕಿಲ್ ನೋಡ್ರಿ, ತಳಗ್ ಕೂತ್ ಕೇಸಿನ ಉಳ್ಳಾಗಡ್ಡಿ ಟಮಾಟೆ ಉಳ್ಳಾಗದ. ಏನು ಮಾಡ್ತಿ ಸಂತೋಷ?
ಏನಾರ ಮಾಡ್ಬೇಕಲ್ಲ ಹೊಟ್ಟೆ ಪಾಡಿಗೆ.
ಗುಮ್ತಿನ ಮುಸಡಿ ಮ್ಯಾಗ ಹೇಳ, ಏನು ಮಾಡತ್ತೀವಿ?
ಏನಾರ ಮಾಡ್ಕೋತೀನಿ ಹೊಟ್ಟೆ ಪಾಡಿಗೆ.
ಅಲ್ಲಿ ಚೋಲೆ ಗುಲ್ಚೆ ತೊಗೊಂಬಂದಿ, ಅದೇ ತಿನ್ನಲಾಗಿದೆ.
ಅವೆಲ್ಲ ತಿನ್ನಲ್ಲ.
ನೋಡ್ರಿ, ಅದೆಲ್ಲ ತಿನ್ನಲ್ಲಂತ್ರಿ ಅವ. ಈಗ ಅವನಿಗೆ ಎರಡು ಚಪಾತಿ ಲಟ್ಟಸ್ಕೊಡ್ಬೇಕಂತ, ಅವ ಅಂದ್ರೆ ತಂತ ಆಮ್ಲೆಟ್ ಹಾಕೊಂಡು ತಿಂತಾನಂತ. ಎಂಥ ಹುನರಿ ಹೇಳೋಣಮ್ರಿ. ನೀವು ಹೇಳ್ತೀರಿ ಹಬ್ಬ ಹುಣ್ಣಿನೂ ನೀವು ಆಚರಣೆ ಮಾಡಂಗಿಲ್ಲ, ನಿಮಗೆ ಶ್ರಾವಣ ಗೊತ್ತಿಲ್ಲ, ನಿಮಗೆ ಅದು ಗೊತ್ತಿಲ್ಲ, ನಿಮ್ಗೆ ಇದು ಗೊತ್ತಿಲ್ಲ. ಕಿಂತ ಗಂಡ ಸಿಗ್ತಾನಲ್ರಿ, ರಾಕ್ಷಸ ಅಂತ ಗಂಡ ಸಿಕ್ಕರೆ ಏನೂ ಮಾಡಪ್ಲಿ ಇಲ್ರಿ. ಏನು ನಿನಗೆ ಕೊಯ್ದು ಬಿಡ್ತೀನಿ, ಅದು ಹೆಂಗೆ ಕೊಯ್ಲತ್ತಿದಕ್ಕೆ ಹಂಗೆ. ಹಿಂಗದ ನೋಡ್ರಿ ಹಬ್ಬ ಅದಪ್ಪ. ಎಲ್ಲ ಅವು ಮನಿ ಇದು ಮಾಡಮ್ಮಿ ಜ ಕೋದಿ ಗಿದಿ ಹಿಂಡಮ್ಮಿ ಅಂತ ನಾ ಅಂತಂದ್ರೆ ನನಗೆ ಹೇಳಬೇಡ ನೋಡಿ ನನಗೆ ಅವೆಲ್ಲ. ಇರುವಂದ್ಯಾ ಆಫೀಸ್ಗೆ ಹೋಗಂದ್ಯಾ ಅಂತ ಕೇಳ್ತಾನೆ ರೀ. ಇಂಥವ್ನಿಗೆ ಏನು ಮಾಡ್ಬೇಕು ಹೇಳ್ರಿ ನೋಡಮ್ಮ. ಮಕ್ಕೊಂಡ್ರೆ ನಾ ಮಕ್ಕೊಂಡೇ ಬಿಡ್ತೀನಿ. ಒಂದೆರಡು ಚಪಾತಿ ಲಟ್ಟನ್ಕೊಡ್ತೀನಿ. ಆಮ್ಯಾಗ ನೋಡಮ್ರಿ ಉಳ್ಕಿದ ಕಾರ್ಯಕ್ರಮಗಳು. ನಾವು ಫ್ರಿಜ್ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತ ಸಾಮಾನು ಇಟ್ಟಿದ್ದಕ್ಕೆ. ಬರ್ರಿ, ನಮಗರೆ ತಪ್ಪಿದಲ್ಲಲ್ರಿ.
ನೋಡ್ರಿ, ರೊಟ್ಟಿ ಮಾಡ್ತಾಳೆ ಸದಾ, ರೊಟ್ಟಿ ನಡ್ತಾವ.
ಮಾಡ್ಕೊಡ್ಬೇಕಲ್ರಿ ರಾಕ್ಷಸಿ.
ಹ್ಞೂ ಸರಿ, ಓಕೆ, ಬಾಯ್, ಗುಡ್ ನೈಟ್.
ಹಿಂಗೆ ಹೊಡೆದ್ರೆ ಹಿಂಗೆ ಹಿಂಗೆ ರಕ್ತ ಬರಂಗೆ ಅಂದ್ರೆ ಮನ್ಯಾಗ ಇದ್ರ ಕೆಲಸ ಕಾರ್ಯ ಕೆಲಸ ಕಾರ್ಯ. ಬಟ್ ಇನ್ನೊಂದು ಟ್ವಿಸ್ಟ್ ಏನದ ನೋಡ್ರಿ, ನಾ ಟೀ ಶರ್ಟ್ ಸಂತೋಷ ಹಿಂದಿನ ಮುಂದೆ ಮುಂದಿನ ಹಿಂದೆ ಹಾಕೊಂಡಿನಿ, ಸೇಮೇ ಅದ ಇದು. ನಿಂದ್ರು ಅಕ್ಕಿಲ್ ಕೇಳು ನೋಡ್ರಿ, ಒಂದು ನಿಮಿಷ ನಾ ಹೋಗಿ ಬರ್ತೇನೆ ನಿಂದ್ರ. ನೋಡ್ರಿ, ಹಿಂದಿನ ಮುಂದೆ ಮುಂದಿನ ಹಿಂದೆ ಹಾಕೊಂಡ್ಬಿಟ್ಟಿನಿ ರೀ ನಾ. ಈಗ ಅವ ಆಮ್ಲೆಟ್ ಮಾಡ್ಕೊತಾನಂತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಒಂದು ಮೂರು ಫುಲ್ಕೆ ಬೇಕಂದಿದ್ದೆ, ಕೊನೆಗೆ ಒಂದು ಮೂರು ಫುಲ್ಕೆ ಮಾಡಿಕೊಟ್ಟಿನಿ. ಆಮ್ಲೆಟ್ ತಂತಾನೆ ಹಾಕೊಂಡು ಉಣ್ತೀನಿ ಅಂತೆಲ್ಲ ತನ ಮೂರು ತತ್ತಿ ತೊಗೊಂಬಂದನ. ಇಲ್ಲಾಗಂದ್ರೆ ಚೋಲೆ ಗುಲ್ಚದ ಉಣಪ್ಪ ಅಂತಂದ್ರೆ ಒಟ್ಟು ಅದಕ್ಕೆ ತಿನ್ನಲೇ ಆಗ್ಯಾನ ನೋಡ್ರಿ. ಈಗ ನೀ ಪ್ಯಾಕ್ ಮಾಡಿಸ್ಕೊಂಬಂದು ಇದ್ರಾಗ ಒಂದು ಸ್ವಲ್ಪ ಚಾ ಅದ, ಕುಡಿಲೇನು ಏನು ಮಾಡಲಿ ಎಲ್ಲತ್ತೀನಿ. हाँ हाँ, उस दिन तुम भी थी ना शायद, बोली ना क्या बोल रही थी, देखा ना तुमने?
हमने तो देखा है।
हाँ, उस दिन बैठ के बाल उखाड़ रही है, उखाड़ रही है, उखाड़ रही है। मैंने बोला भाई सही है। हाँ? सुनो इधर, मल्टी टैलेंटेड हो आप।
और ये कहते हैं प्राकृतिक जो होता है ना, प्राकृतिक then वाला।
हाँ। शुद्ध संस्कृत।
बिल्कुल ही।
हाँ, फुल फुल शुद्ध संस्कृत।
यार, जो वैक्स करते हैं वो हम लोग कृत्रिम चीजों से करते हैं और इनके पास ये
हाँ हाँ,
गेट पे ना शाम 7:15 बजे
मैं भी ढूंढ रही थी तेरा।
और शाम को जला 7:15 से 8:15 का बत्ती मुहूर्त।
मैं पूछ रही हूँ, ये बड़ा वाला किसने बनाया?
मैम।
अच्छा, वाह रचना दी, आप रचना दी इतना सुंदर कैसे बना लेती हो तुम? हाँ रचना दी, इतना सुंदर कैसे बना लिया तुमने? वही बोल रही हूँ, इतना अच्छा कैसे बन गया वो? वाह, निशान नहीं, निशान लगा रखी है कि बंदी के ये मेरे ही है।
एक में शुभ दीपावली लिखी थी फोटो।
इन सबसे अच्छा मेरा, मैं अपना दिखाऊं, वो दिखा दूं वो वाला।
कौन सा है बहन, कौन सा है तेरा? निधि जैसा ही होगा। हाँ, मैं बोली ना, मैं बोली ना, इधर निधि का निधि जैसा ही है।
निधि जैसा,
लग ही रहा था, मैं डाउट कर रही थी, लेकिन रियलिटी में रियलिटी निकल गया। ये हमेशा बोलती है सो के आती है हीरोइन, सो के आती है ना, इसलिए वो इतना अच्छा बना लेती है।
ये भी मेरा है शायद, ये भी मेरा है शायद।
तुम भी सो के
अभी भी लग रही है जैसे सो के है ना इस पे।
लेकिन वो है ही ऐसी।
पता नहीं चल रहा कौन किसका।
इन्होंने और डेकोरेट कर
ಚಂದ ಅನಸ್ಲತ್ತದ್ರಿ ಇಲ್ರಿ?
हाँ, ये वाला
ये देखो, इसमें इन्होंने मोती मोती
बहनों, रहने दो, इसमें क्या करोगे, रहने दो, छोड़ो, हो गया।
है ना?
और क्या?
एक तो ओम लिखा था मेरे को।
रचना दीदी, थोड़ा दिखाओ तुम्हारा कैसा है। वाह, ओम ನೋಡ್ರಿ ಇಲ್ಲಿ, ओम। वो जो दिया बेचने वाले ना, उनको भी फेल कर दिया तुम लोगों ने। ನೋಡ್ರಿ, ನಿನ್ನೆ ರಂಗೋಲಿ ಕಾಂಪಿಟೇಷನ್ ಇಟ್ಟಿರಂತ, ಬಟ್ ನಾ ಬಂದಿಲ್ಲ. ಬಟ್ ಪರವಾಗಿಲ್ಲ, ಇರ್ಲಾಕ್ ಬಿಡ್ರಿ. ಅಚ್ಚಾ, ಇಲ್ಲಿ ನೋಡ್ರಿ ಈಗ ಹ್ಯಾಪಿ ದಿವಾಲಿ ಅಂತ ಮಾಡ್ಯಾರ. ಅದೆಲ್ಲ ಕೆಡ್ಸಿಲ್ಲ ಯಾರು ಗುಣ. ಮತ್ತು ಇಲ್ಲಿ ಮಾಡ್ಯಾರ, ಚಂದ ಅನ್ನಿಸ್ಲತ್ತದಲ್ರಿ. ಆಯ್ತು, ಇಷ್ಟೇ ಇಷ್ಟೇ ಮಾಡ್ಯಾರ ನೋಡ್ರಿ. ನೋಡಿ, ಇವ್ರು ಎಷ್ಟು ಚಂದ ಡೆಕೋರೇಟ್ ಮಾಡ್ಲತ್ತಾರ, ಫುಲ್ ಏಕ್ದಮ್ ಖತರ್ನಾಕ್. कहाँ तक पहुंचा डेकोरेशन? कहाँ तक पहुंचा? पहुंचा कहाँ तक?
अभी कुछ
एंड होने वाला है।
अभी एंड
हुआ कुछ नहीं, खत्म होने वाला है।
वही बोलो, स्टार्ट हुआ ही नहीं, इनका एंड स्टार्ट हो गया। वाह, और क्या? नहीं नहीं, गंदा दिख रहा है।
ये देखो।
अबे इसको पीछे करना उधर साइड में।
वो ले।
ये इनका देखो, इनका, इसको हार बनाएगी।
नहीं दीपा, ये जो फूल वाले हैं ना, वो शीशे के ऐसे ऊपर करके डालो तो ज्यादा अच्छा लगेगा।
ನೋಡ್ರಿ, ಇದು ದೀಪ ನೋಡ್ರಿ, ರೇಣು ಮ್ಯಾಮ್ ಮಾಡ್ಯಾರತ್ತ, ಎಷ್ಟು ಕ್ಯೂಟ್ ಆಗ್ಯಾದ ನೋಡಿ, ಚಂದ ಅನಿಸ್ಲತ್ತದಲ್ರಿ. ನೋಡ್ರಿ ಈಗ ನಿಧಿದೀಗ ವ್ಯಾಕ್ಸ್ ನಡೆದದ. कैसा लग रहा है निधि?
ये पता है?
ಆ ನಿಧಿ लग कैसा रहा है? आज निधि साइलेंट हो गई है मेरी तरह। ಆ ಕಡೆ ಥ್ರೆಡಿಂಗ್ ನಡೆದ ನೋಡಿ.
ऐसे करके
ನೋಡಿ, ಎಕ್ಸ್ಟ್ರಾ ಬಾಲ್ ತೆಗಿತೀನಿ ಅಂತ ಕೇಸಿಂದ ನಿಂತ ದೀಪಾ ರಾಣಿ.
यहाँ से ऐसे बाल निकलता है।
देख लेना कैसे मतलब निकालेगी।
रहता है, उसके बाद ऐसे सेक जाता है।
इसीलिए मैं फिर मैंने फोरहेड
हाँ, और क्या?
पकड़ेगा।
अरे मेरे पे करती है, वो अच्छा करती है।
मेरे यहाँ भी जो बनाती है ना,
वही देखना, मैं गांव से बनवा के आऊंगी, फिर देखना वहाँ का कितना अच्छा।
हीरोइन बन के आएगी।
गाँव जाऊँ।
सच में बहुत प्रिटी बनाए हैं। ಇಲ್ಲಿ ನೋಡ್ರಿ, किसने बनाया सच में? तुमने बनाया? सच में बहुत
अपने कपड़ा काट काट के बनाया।
ये अपना कपड़ा लाई थी वहाँ से, ऐसे काटा, ऐसे काटा।
कपड़ा काट काट।
ये ना बड़ा अच्छा लग रहा है ना। अब इसके नीचे फ्रॉक बन जाएगा ना, और सुंदर लगेगा ये। हाँ बस, हाँ ड्राइंग ड्राइंग कर दिया। हाँ, नीचे नीचे का रह गया।
ನನ್ನ ಮಮ್ಮಿಗೆ ಇಲ್ಲಿ ಟಮಾಟೊ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡೋದ.
ಎಲ್ಲ ಬರೀ ಟಮಾಟೆ ಟಮಾಟೆ ಸಾರು, ಬಿಸಿ ಬಿಸಿ ರೈಸ್ ಮಾಡ್ತೀನಿ. ಸಂಜೆಗೆ ನೋಡಮ್ಮ, ದಿನ ಬೇರೆ ಏನ್ರಿ, ಓಕೆನಾ?
ಹ್ಞೂ.
ಚಲೋ, ಜಲ್ದಿ ಸ್ನಾನ ಮಾಡೋ, ನೀರು ಗರಂ ಆಗ್ಯಾವ.
ಹ್ಞೂ.
ನೋಡಿ, ಈಗ ಮಸ್ತ್ ಅನ್ನತ್ತೀಗ ಟಮಾಟೆ ಸಾರು ಮಾಡ್ಕೊಲತ್ತೀನಿ. ಸಾಸಿವೆ ಜೀರಿಗೆದು ಹಾಕಿ ಪಾಣೆ ಹೊಡ್ಕೊಂಡಿದ್ದೆ. ಈಗ ಉಪ್ಪು, ಅರಿಶಿಣ, ಧನಿಯಾ ಪೌಡರ, ಪುಡಿ ಖಾರ ಹಾಕೀನಿ ಇದ್ರಾಗ ನಾನು. ಮತ್ತು ಕೊತ್ತಂಬರಿನೂ ಕಟ್ ಮಾಡತ್ತೀನಿ. ಟಮಾಟೆ ಆಗೀನಿ ಚಂದನ ಇದಕ್ಕೆ ತಿರುಗಿಸ್ಕೊಂಡು ಮಾಡ್ತೀನಿ ರೀ. ಒಂದು 5 ನಿಮಿಷ ಹೈ ಫ್ಲೇಮ್ನಾಗೆ ಚಂದ ಕುದಿಸ್ಕೊಂಡು, ಆಮೇಲೆ ಮುಗಿಸ್ಕೊಂಡು, ಆಮ್ಯಾಗ ಇದ್ರಾಗ ನೀರು ಹಿಂಡಿ ಹಾಕಿ ಚಂದ ಕುದಿಸ್ಕೊತೀನಿ. ಈ ಕಡೆ ಅನ್ನರೇ ರೆಡಿ ಆಗ್ಬಿಟ್ಟದ ಈಗ. ನೋಡ್ರಿ, ಅಪ್ಪ ಕೆಲಸ ಮಾಡ್ಕೋತ ನೋಡ್ರಿ ಹೆಂಗೆ ಮಕ್ಕೊಂಡ್ಬಿಟ್ಟಾನ.
ಅಡುಗೆ ಆಯ್ತು, ಅಡುಗೆ ಆಗ್ಯಾರಿ.
ಇವ ನೋಡ್ರಿ, ಅಡಿಗೆ ಐತಂತ ನೋಡಿ.
पहनते ही नहीं। ಪಟಾಕಿ ಪಟಾಕಿ.
ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ ರೀ ನಾ ಬಿ. ಮಕ್ಕೊಲಾಗ ಬಿಡು ಇರ್ಲಕ್ಕ ಅನ್ಕತನ.
मत उल्टा।
मुकम टाइगर बाबू को।
ಅನ್ನ ಸರ್ ಎರಡು ರೆಡಿ ಆಗ್ಯದ್ರಿ.
पापा पता कौन है? तूफान है।
ಇವ ಚಿಕ್ಕಿ ಒಬ್ಬ ಬಟ್ಟೆ ಹಾಕೊಂಡಂದ್ರೆ ಊಟ ಮಾಡ್ತೀವಿ.
ये किसके लिए, ये किसके लिए थे?
ಈಗ ಅನ್ಕತನ ಹಾಯ್ಕೋ. ಮತ್ತು ಟ್ಯೂಷನ್ಗೆ ಹೋಗೋ ಟೈಮ್ನಾಗ ಮತ್ತೆ ಬೇರೆ ಹಾಯ್ಕೋಕತ್ತೈತೆ.
तब
ಹೋಯ್ತವ್ರು ಟ್ಯೂಷನ್ದಾಗನು ಪಾರ್ಟಿ ಅದ ರೀ, ಪಾರ್ಟಿ ಫಂಕ್ಷನ್ ಮಾಡ್ತಾರಂತೇಳಿ.
ये तुम ये
ಪಾರ್ಟಿ ಫಂಕ್ಷನ್ ಏನು ಮಾಡ್ಕೊಡ್ಬೇಕು ಗೊತ್ತಿಲ್ಲ. ಈಗ ಏನ್ರೆ ಮಾಡ್ಕೊಡುವುದು ಬೆನ್ ಬಿದ್ದಾರೆ.
ಈಗ ವೈಟ್ ಸಾಸ್ ಪಾಸ್ತಾ.
ಹೌದಿಲ್ಲ? ಆಯ್ತು, ಯಾಕಲ್ತು
नहीं, पास्ता की इसका कुछ नहीं, कुछ अच्छी चीज बनाना।
ಮತ್ತೆಂಥದ ಚೀಸ.
नहीं, पास्ता पास्ता।
लोल हो गया।
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವ್ರಿ. ಬರ್ರಿ ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ಮಸ್ತ್ ಬಿಸಿ ರೈಸ್ ಮಾಡೀನಿ. ಮತ್ತಂದ್ರೆ ನೋಡಿ ಈಗ ಟೊಮೆಟೊ ಸಾರು ಮಾಡೀನಿ. ತೋ ಬರ್ರಿ ಈಗ ಊಟ ಮಾಡಾಮ್ರಿ ಎಲ್ಲರೂ ಕಲ್ತ್ಕೆಸಿನ. ಶೌಂತಿಕೆ ಉಳ್ಳಾಗಡ್ಡಿ ಜೊತೆ ಮಸ್ತ್ ಏಕ್ದಮ್ ಕಾಂಬಿನೇಷನ್ ಸೂಪರ್ ಅದ. ಬರ್ರಿ ಉಣಾಮ್ ಬರ್ರಿ. ಏ ಶೌಂತಿಕೆ ಉಳ್ಳಾಗಡ್ಡಿ ಇತ್ತು ಅಲ್ಲಿ देख ले, अंदर है क्या? अंदर वाले पर टंग रहा है क्या? ನೋಡಿ, ನಾವು ಊಟ ಮಾಡಿಸಿ ಮಕ್ಕೊಂಡ್ಬಿಟ್ಟಿದ್ದ. ಇಬ್ಬರು ಟ್ಯೂಷನ್ದಾಗ ಪಾರ್ಟಿ ಅದಾರ. ಇಬ್ಬರು ರೆಡಿ ಆಕೆಸಿಂದ್ರ ಹೋಗ್ಲಕತ್ತಾರ ನೋಡ್ರಿ. ನಮ್ಮ ಸಾಬ್ರು ಇವರೇ ಉಣ್ತಾರ, ತಿಂತಾರ, ಕೆಲಸ ಮಾಡ್ತಾರ, ಮಕ್ಕೋತಾರ. ಇವ್ರದ್ದು ಇದೇ ನಡ್ದದ, ನಮ್ದು ಇದೇ ನಡ್ದದ. ಇಬ್ಬರು ಸಾಬ್ರು ರೆಡಿ ಆಗ್ಲಕತ್ತಾರ ನೋಡ್ರಿ. ಪಾರ್ಟಿಗೆ ಹೋಗ್ಲಕ್ಕ ರೆಡಿ ಆಗ್ಲತ್ತೀರೇನು ಇಬ್ರು? ಆರಿ ಆರಿ. ಸುನೋ ಸುನೋ, 50 ರೂಪಾಯಿ ಏನು ಬೇಕಾಗಿತ್ತು ತಗೋರಿ, ನಿಮ್ಗೆ ಇಷ್ಟ ಬಂದಿತ್ತು ತೋರಿ ಈಗ. ಬಟ್ ಚಾವ್ ಚಾವ್ ಮಾಡ್ಬೇಡ್ರಿ ಈಗ, ಜಲ್ದಿ ಹೋಗಿ ಜಲ್ದಿ ಬರ್ರಿ. ಏನು ಹೇಳ್ತೀನಿ ಚಿಕ್ಕು, ಫಾಲ್ತು ಫಾಲ್ತು ಏನು ತೊಗೋಬೇಡ ನೋಡಿ. 50 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಏನು ಹೇಳ್ತೀನಿ. ಆಕ್ಷನ್ದಾಗ ನೋಡ್ರಿ, ಅವ್ರನ್ನ ಏನಾರೇ ಮಾಡ್ಕೊಡು ಮಮ್ಮಿ ಅಂತಂದಿರು. ಹೂಡಿ ಅಂದಿದ್ರಿ ನಾ ಬಿ. ಬಟ್ ನಾ ಮಕ್ಕೊಂಬಿಟ್ರಿ, ನಾ ಮಕ್ಕೊಂಡೇ ಬಿಟ್ರಿ. ಅದ್ರ ಬೇರೆ ನಾವು ಟೊಂಕನು ಬ್ಯಾನಿ ಆಲತ್ತೈತ್ರಿ. ಅದ್ರ ಬೇರೆ ಈಗ ಹೊರಗೆ ಹೋಗಿ ಬಟ್ಟೆ ತರೋದು ಬೇಕಂತ ಕೇಸ ಹೊರಗೆ ಹೋಗ್ಬೇಕಂತಲತ್ತೀವಿ. ಮತ್ತು ನಂಗೆ ನಿಂದ್ರದು ಕುಂದ್ರದಾಗ ಸಂತೋಷ ಇರ್ಲಕ್ಕ ಸುಂಗಪ್ಪ ಮಕ್ಕೊನಿ ಅಂತಂದು. ಅದಕ್ಕೆ ನಾ ಅಟ್ಟೆ ಮಕ್ಕೊಂಡು ನೋಡಿ. ಕಾಲು ಒಂದು ಸಣ್ಣ ಹೊಡ್ಲಿಕತ್ತದ, ಒಂದು ಸಣ್ಣ ಸಟ್ಟ ಸಟ್ಟ ಹೊಡ್ಲಿತ್ತದ. ಗೋಲಿರೇ ತೊಗೊಂಡಿನಿ ರೀ ನಾನು. ಸಂತೋಷ, ಏ ಸಂತೋಷ, ಸಂತೋಷ. ನೋಡ್ರಿ, ಇಬ್ರು ಸಾಬರು ಪಾರ್ಟಿ ಮಾಡಕ್ಕೆ ಹೋಗ್ಯಾರ. ಅವ್ರ ಪಪ್ಪ ವಾಶ್ರೂಮ್ಗೆ ಹೋಗ್ಬಿಟ್ಟನ. ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಒಂದು ಜಾಪಕಾಯಿ ತೊಗೊಂಡು ಒಂದು ಜಾಪ ಹಣ್ಣು ತಿನ್ಲತ್ತೀನಿ ನೋಡ್ರಿ ನಾನು. ಬಟ್ ಇದು ಮಧ್ಯಾಹ್ನ ಟೈಮ್ನಾಗೆ ಹೊರಗೆ ಹಾಕೀನಿ ರೀ.
ಹಾಲ್ನಾಗ ಹಾಕಿ ಕುಡ್ಲಿಕ್ಕೆ ಪೌಡ್ರ್ ಕೊಟ್ಟಾರ್ರಿ, ಅದು ಕುಡಿಬೇಕು. ವಾರದಾಗ ಒಂದೇ ಸಲ ಕುಡಿ ಅಂದಾರೆ ಅವ್ರು. ಅಂಗಡಿ ಹಾಲು ಕಳ್ಸಾರ. ಸಂತೋಷ ಹೋಗಿ ತೊಗೊಂಬರ್ತೀನಿ ನಾನು. ನೋಡಿ, ಎಲ್ಲರ ಮನೆ ಈಗ ಜಗಮಗ ಜಗಮಗ ಅಲ್ಲತ್ತದ. ಈ ಕಡೆ ನೋಡ್ರಿ, ಎಷ್ಟೊಂದು ಕಾಣಿಸ್ಲತ್ತಾವ ಈಗ. ಅದೇ ಚಿಕ್ಕಿ ಮಿಕ್ಕಿನೇ ಮಾಡ್ತಾರ ಅವ್ರ ಅತ್ತಿ ಮದ್ವೆ ಅಂತ ಅಲ್ಲತ್ತೀರಿ. ನಿಮ್ಮ ಅಜ್ಜಿ ಪಾಪ ರೊಕ್ಕ ಇಲ್ಲ, ರೊಕ್ಕ ನಿಮ್ಮ ಮುತ್ಯಾಂದು, ಖರ್ಚ ನಿಮ್ಮ ಮುತ್ಯಾಂದು, ಎಲ್ಲ ನಿಮ್ಮ ಮುತ್ಯಾಂದು, ಹೆಸರು ನಿಮ್ದ. ವಾ, ಇಲ್ಲಿ ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತಾವ ಮನಿಗಳು.
ನಮ್ಮ ಮನೆದ ಹಿರಿ ಹಿರಿ ಮೊಮ್ಮಕ್ಕಳ ಇದ್ದೀವಿ ನೋಡ್ರಿ ನಾವು, ನಾ ಮತ್ ಮಿಕ್ಕಿ ಇಬ್ರು. ಇಲ್ಲ ಒಮ್ಮೆ.
ಹಿರಿ ಮೊಮ್ಮಕ್ಕಳ ರೀ.
ಹಾ.
ಶರಣಪ್ಪ ಜಮಾದರವರು.
ಇಲ್ಲ ಇಲ್ಲ ಇಲ್ಲ. ಇಲ್ಲ, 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 ಇಲ್ಲ.
ಅಮೂಲ್ಯವಾದ ಎರಡು ರತ್ನಗಳು.
ಶ್ರೀ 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 ಶರಣಪ್ಪ ಜಮಾದಾರ್
ಅವರ ಮುದ್ದಿನ ಮೊಮ್ಮಕ್ಕಳಂದಿ.
ಹಾ.
ಗುಂಡ್ಯಾ ಮತ್ತೆ ಮಲ್ಲೂನು ಹರಲ್ಲ.
ಅವ್ರ ಸೆಕೆಂಡ್ರಿ.
ಅವ್ರ ಸೆಕೆಂಡ್ರಿ.
ಎಸ್.
ಪಿಂಕಿ ಅತಿ ಜಡಿತಾ ವಿಡಿಯೋ ನೋಡ್ದು ಒಳಗ್ ಹಂಗ ಅನ್ಬಾರ್ದು. ಎಲ್ಲರೂ ಸೇಮ್ ನೀ.
ಹಾ, ಅದು ಎಲ್ಲರೂ ಸೇಮ್ ಐತಿ. ನಾ ಹಿರಿ.
ಹಾ, ನೀ ಹಿರಿ ಮೊಮ್ಮಗ ಐತಪ್ಪ. ದೀಪ ಹಚ್ಚ ಇವನೇ ರೀ ಅವ್ರ ಖಾನ್ದಾನ್ದಾಗ ಸಂತೋಷದಾಗಣ ಇವನೇ. ನಿಮ್ ಚಾಚು ಎಕಡೆ ಹೋಗ್ಬೇಕಮ್ಮ? ಹಳ್ಳಕ್ ಹೋಗ್ಬೇಕ?
ತತ್ತಿ ತತ್ತಿ ಹಂಗ ಇಡ್ತಿದ್ದ ಅವಾಗ ಸಣ್ಣ ಇದ್ದಾಗ.
ಏ, ಭಾರಿ ಇಡ್ತಿ.
हमारे स्कूल में पढ़ता है, जो हमें हिंदी वाले सर पढ़ाते हैं ना, उनकी क्लास टीचर है, वो थर्ड क्लास में पढ़ता है हमारे स्कूल में।
ಲೈಟಿಂಗ್ ನೋಡೋ ಮನೆ ಎಷ್ಟು ಕಾಣಿಸ್ಲ.
ಈ ಕಡೆ ಬಿ ಅದ ನೋಡ್ರಿ. ಇನ್ನ ಗುರುದ್ವಾರ ಹಾಕಿಲ್ಲ.
ಇವತ್ತಿನ ದಿನ ಡೆಲ್ಲಿದಾಗ ಇದು ಅಂತಾರಲ್ರಿ, ಕೊತ್ತಂಬರಿ ಬೀಜವಲ್ರಿ, ತಗೊಂಡು ದೇವ್ರ ಬಲ್ಲಿ ಇಡ್ಬೇಕಂತ ಒಳ್ಳೇದಾಗ್ತದಂತ. ಈಗ ನಾವು ತಗೊಳಕ್ ಬಂದೀವಿ ನೋಡ್ರಿ ಇಲ್ಲಿ ಮಸಾಲೆ ಅಣ್ಣಂಬಲ್ಲಿ. ಇವ್ರಂದ್ರೆ ಈ ಕಡೆ ಪಟಾಕಿನೂ ನೋಡ್ಲಕತ್ತಾರ, ಮತ್ತು ಕಸ ಇದು ಕಸ ಗುಡ್ಸ ಬಾರ್ಗಿ ರೀ, ಬಾರ್ಗಿ ನೋಡತ್ತಾರ ನೋಡ್ರಿ. ಆ ಕಡೆ ಎಲ್ಲ ಗಿಫ್ಟ್ ಅದ ನೋಡ್ರಿ. ಈಗ ಇಲ್ಲಿ ಪಟಾಕಿ ತಗೊಂಡ್ರ ಸಾಬರ್ ಇಬ್ರು ಕಲ್ತಿಗೆಸಿನ ಮಸ್ತನತ. ಸುರ್ಸುರ್ ಬತ್ತಿ ಅದು ಎಲ್ಲ ತಗೊಂಡ. ಸಂತೋಷ್, ಸುರ್ಸುರ್ ಬತ್ತಿ ತಗೊಂಡಿಲ್ಲ? ಸುರ್ಸುರ್ ಬತ್ತಿ ತಗೊಂಡಿಲ್ಲ ನೋಡ್ರಿ. ಈಗ ಇವೆಲ್ಲ ಲಾಯಿಗಳೆಲ್ಲ ತಗೊಲತ್ತೀವಿ ಪ್ರಸಾದದಾಗ. ಈಗ ತಗೊಂಡ್ ಇಟ್ಬಿಡ್ತೀನಿ ನಾನು. ನೀನು ತಗೋಬೇಕಂದ್ರೆ ನೆನಪೇ ಹಾರಿದೆ ನಾನು. ಇಲ್ಲೇ ಭಯ್ಯ ಬಲೆ ತಗೊಲತ್ತೀವಿ. भैया, कैसे किलो बोला? 35 रुपये पाव है. अच्छा अच्छा. ಇದನ್ನು ಆಯ್ತು, ಅದನ್ನು ಆಯ್ತು ನೋಡ್ರಿ, ಎರಡು ತಗೊಂಡಿವಿ. वो 30 का कर देना. ಇಲ್ಲಿ ನೋಡ್ರಿ, ಇವು ಮತ್ತಿನ ತಗೊಲತ್ತೀವಿ.
ತಗೋ ಮಮ್ಮಿ, 2000.
ಹಾ, ಏನ್ ರೊಕ್ಕ ಪೂರಾ ಆಕಾಶದಾಗ ತೇಲಕತ್ತಾವ ಹ್ಯಾಂಗ? ನಿಮ್ಮ ಪಪ್ಪ ಈಗ ಬೆಂಕಿ ಕಾರ್ತಾನ ಈಗ ನೋಡಕತ್ತಿ. ದಿನ ಇಟ್ಟಿಟ್ಟದ ಈಕಿನ ನಾಟಕ ಅಂತಾನವ ನನಗೆ ಪಕ್ಕ.
ಈಗ ನೋಡ್ರಿ, ಸಾಮಾನ್ ತೊಗೊಂಡು ಸಂತೋಷ್ ಮಾರಿ ನೋಡ್ರಿ ಹ್ಯಾಂಗ ಉಬ್ಸಾನ್ರಿ ಈಗ, ಏಕ್ದಮ್ ಖತರ್ನಾಕ್ ಮಾರಿ ಉಬ್ಬಿಸ್ಕೊಂಡು ನಿಂತಾನ. ಬರ್ರಿ ಹೋಗಾಮ್. ನೋಡ್ರಿ ಫ್ರೆಂಡ್ಸ್, ಈಗ ಬಾರಿಗೆದು ತೊಗೊಂಡಿವಿ, ಏನೇನ್ ಬೇಕೆಲ್ಲ ಸಾಮಾನ್ ತೊಗೊಂಡ್ ಕೇಸಿಂದ್ರ ಮನಿಗೆ ಹೋಗ್ಲತ್ತಿ. ಏ ದೀಪ, ದೀಪ, ದೀಪ ಅಂತ ತಗೋಬೇಕು ಸಂತೋಷ. ದೀಪ ಉಳಿದು, ದೀಪ, ದೀಪ ಅಂದ್ ಉಳಿದು.
ನೋಡ್ರಿ, ಮಮ್ಮ ದೀಪಗಳು ತಗೊಲತ್ತಳ.
ಅಲ್ಯಾಕೆ ಹೋಗಿರ ಅಂದ. ಈಗ ಮತ್ತೆ ಬೈತಾನ ನೋಡ್ರಿ ಈಗ ನಮಗ ಪಕ್ಕಾ ನಾ ಹೇಳ್ತೀನಿ. ಮತ್ತೆ 500-600 ರೂಪಾಯಿ ಖರ್ಚ ಮಾಡೀನಿ ಈಗ ನಾನು. ಇಲ್ಲಿ ನೋಡಿ, ಬಾರಿಗಿನೇ ಬಾರಿಗೆ ಮಾರತ್ತಾರ ನೋಡಿ ಎಲ್ಲ ದುಕಾನ್ದವ್ರಿ. ನಾವು ಭೀ ಒಂದು ತೊಗೊಂಡೀವಿ ಈಗ ಆಲ್ರೆಡಿ. ಮತ್ತು ಇವೆರಡು ಇದು ರೀ ಆಫರ್ಗಳು ದೀಪಾವಳಿ ಬಂಪರ್ ಲಾಟ್ರಿ ಇದ್ದಂಗೆ ರೀ ಇವ್ರಿಬ್ರು ನಮಗೆ. ನೋಡ್ರಿ, ಎಲ್ಲ ಸಾಮಾನು ತೊಗೊಂಡು ಹೊಂಟೀವಿ ನೋಡ್ರಿ ಫ್ರೆಂಡ್ಸ್ ನಾವು ಮನೆಗೆ. ಹಾಂ, ಹೆಂಗೆ ಅನಿಸುತ್ತ ಸಂತೋಷ್?
ಭಾರಿ ಭಾರಿ ಅನ್ಸುತ್ತೆ.
ಭಾರಿ ಮೀನ್ಸ್?
ಒಂದ್ ತೊಗೊಂಬರ್ತೀನಿ ಅಂತ ಹೇಳಿ 18 ತೊಗೊಂಬರ್ತಲ್ರಿ, ಅದೇ ಬರ್ತದೆ.
ನೋಡ್ರಿ, ಹಬ್ಬ ಅದ, ಹಬ್ಬ ಅದ ಅಂದ್ರೆ ಹಬ್ಬ ಹಬ್ಬ ಹಂಗೆ ಮಾಡ್ಬೇಕಾಗ್ತದ, ಹೌದಲ್ರಿ ಫ್ರೆಂಡ್ಸ? ಈ ಮನುಷ್ಯಾಗ ಏನು ಗೊತ್ತೇ ಆಗಲ್ರಿ.
ನೋಡ್ರಿ, ಈಗ ದಿಯಗಳು ತಂದ್ರ ಮಮ್ಮಿ.
ನೋಡ್ರಿ ಫ್ರೆಂಡ್ಸ್, ನಾವ್ ಏನೇನ್ ತಂದೀವಿ ಅಂದ್ರ ದೀಪ ತಗೊಂಡ್ ಬಂದೀವ್ರಿ. ಮತ್ತಂದ್ರ ಈಗ ಚೆಂಡು ಹೂವ ತಗೊಂಡ್ ಬಂದೀವಿ, ಫ್ರಿಜ್ನಾಗ ಎತ್ತಿಟ್ಬಿಡ್ತೀನಿ. ಮತ್ತಂದ್ರ ನೋಡ್ರಿ, ನಾನು ಮತ್ತಿನ್ನ ಏನೇನ್ ತಂದೀನಿ ಅಂದ್ರ ನೋಡ್ರಿ ಫ್ರೆಂಡ್ಸ್, ಸುರ್ಸುರ್ ಬತ್ತಿ ತಂದೀನಿ ನೋಡ್ರಿ ಈಗ.
ಇಲ್ಲಿ ನಂಬಲ್ಲ ಅಂತ ಫುರ್.
ಇದು ನನ್ನ ಸಲುವಾಗಿ, ಸುರ್ಸುರ್ ಬತ್ತಿ ನನ್ನ ಸಲುವಾಗತ್ರಿ. ಈಗ ಸುರ್ಸುರ್ ಬತ್ತಿ ಅವ್ವ ಎಲ್ಲಿ ಇಡ್ಲಿ ಗೊತ್ತೇ ಆಗಲ್ಲ ಆಗ್ಯದ. <laughs> ಇಟ್ಟು ಹೊಲ್ಕೊಟ್ರು ನೋಡ್ರಿ ಹೆಂಗಂತ ನೋಡ್ರಿ, ಸುರ್ಸುರ್ ಬತ್ತಿ ತಗೊಂಡ್ಬಂದೀವಿ.
ಬತ್ತಿ ಇಲ್ಲ.
ಜರ ನಿಂದ್ರ ಹೊಂಟಿನ ಒಳಗೆ, ಜಾದ ಮಾಡಬೇಡ. ಭಾಳ ಆಗ್ಯದ ನಿಂದು ಸೋಂಗ್ಲಾಡ್ಯಾನ್ ಸೋಂಗ. ಇದೇನದ ಸಂತೋಷ?
ಬಿಡಿ ಬಾಂಬ್.
अब इसके अंदर मैंने पानी रखा था, किसने निकाला बाहर?
ಮಿಕ್ಕಿ ತೆಗ್ದಿರ್ಬೇಕು ನೋಡಿ. ಸೊ ಇದು ಬಿಡಿ ಬಾಂಬ್ ಅದ ನೋಡ್ರಿ ಫ್ರೆಂಡ್ಸ್. ಮತ್ತಂದ್ರ ಇದು ಅಂದ್ರ ಛೋಟಿ ಅದ, ಛೋಟ್ಯಾ.
अरे ध्यान से।
ನಾವ್ ಅಂತೀವಿ ಛೋಟ್ಯಾ.
अरे वो है.
ಅಣ್ಣ, ನಾವೆಲ್ಲ ಮನಾರ ಆಡಿ ಬಂದವ್ರು ಇದ್ದೀವೇನು? ಇನ್ನ ನಿಮ್ಮ ಅಪ್ಪ ಇಟ್ಕೊಡ್ಸ, ನಮ್ಮ ಅಪ್ಪ ಇಷ್ಟ್ ಇಷ್ಟ್ ಕೊಡ್ತಿದ್ದ.
तो ನಮಗೆ ಯಾಕೆ ಕೊಡ್ಸಲ್ಲ ಅಷ್ಟು?
ಅದೇ.
ನಾಳೆಗದ ಇನ್ನ ಹಬ್ಬ, ನಾಳೆಗ್ ನಾಡ್ತದ.
ಅಚ್ಚಾ, ಓಕೆ ಓಕೆ ಓಕೆ.
ಓಕೆ, ನಾಳೆ ನಮಗೆ ಇಷ್ಟು.
ನಾಳೆಗೆ ಅಷ್ಟೇ ಬೇಕು.
ಸ್ಯಾಂಪಲ್ ಅವ ಇವು.
ಹಾ ಹಾ ಹಾ.
ನಮಗೆ ನಾಳೆ ಇಷ್ಟು ಕೊಡಿಸ್ತಾರೆ. ನೀ ನಮ್ಮ 90ಸ್ದಾಗ ನಮ್ಮ ಮಮ್ಮಿ ಕೊಡಿಸ್ತಿಲ್ಲ ಇಷ್ಟೇ, ನಮ್ಮ ಮಮ್ಮಿ ಇಷ್ಟು ಕೊಡಿಸ್ತಾರೆ 20ಸ್ನಾಗ.
ಓ.
ಟೆಕ್ನಾಲಜಿಯ.
ಸೊ ನೋಡ್ರಿ, ಬಾರಿಗೆನೂ ತೊಗೊಂಬಂದೀನಿ ಪೂಜಾಕ. ಮತ್ತಂದ್ರ ನೋಡ್ರಿ, ಕೊತ್ತಂಬರಿ ಬೀಜನೂ ತೊಗೊಂಬಂದೀನಿ ನೋಡ್ರಿ ನಾನು.
ಪಾಪ ಮಾಚಿಸ್.
ಮತ್ತಂದ್ರ ನೋಡ್ರಿ, ಇವು ಚಿಕನ್ ಸಲುವಾಗಿ ಲಡ್ಡು ತಗೊಂಬಂದಿರಿ.
ಚಿಕನ್ ಸಲುವಾಗ?
ಚಿಕನ್ ಸಲುವಾಗ.
ಅದೇ.
ತೋ ನೋಡ್ರಿ, ಇವ ಅದು ತಿಂತೀನಿ ಅಂದಾನ, ಇದು ಚಿಕನ್ ಸಲುವಾಗ.
ಮಾಚಿಸ್ ಕಾ?
ಮತ್ತಂದ್ರ ನೋಡ್ರಿ, ಇದು ಪ್ರಸಾದದಾಗ. ಇದು ಪ್ರಸಾದದಾಗ ತಗೊಂಬಂದೀವ್ರಿ ಫ್ರೆಂಡ್ಸ್.
ಮಾಚಿಸ್.
ಮತ್ತಂದ್ರ ಇವು ಒಳ್ಳಂದ್ರ ಸುಸ್ಲಾ ಮಾಡಕ್ ತಂದೀವ್ರಿ. ನಮ್ಮ ಫ್ಯಾಮಿಲಿ ಸಲುವಾಗಿ ಇದಿಷ್ಟು ಸುಸ್ಲಾ ನಾಳೆಗೆ ಆಗ್ಬಿಡ್ತದ್ರಿ. ಮತ್ತೆ
ಅವು ದೇವ್ರ ಸಲುವಾಗಿ ಇರ್ತದೆ.
ಹಾಲ್ ಹಾಲ್.
ಮತ್ತೆ ಇವು ಬಿ ತೊಗೊಂಡ್ ಬಂದೇವ್ ನೋಡ್ರಿ.
ಆ?
ಇವು.
ಹಾ, ಇವು ಮಾಚಿಸ್ಕೊತಂದ್ರ ಹಾಲ್ ತಗೊಂಬಂದಿವ್ರಿ, ಆಯ್ತ್ರಿ.
ಅವಲ ಕಡ್ಡಿ ಬಿ.
ಬಾಯ್ ಬಾಯ್, ನಾನು
ಮ್ಯಾಸ್ಟಿಕ್ಸ್ ತೊಗೊಂಡ್ ಬಂದೀವಿ.
ಒಂದು, ಎರಡು, ಬಾಯ್ ಬಾಯ್, ಗುಡ್ ಬಾಯ್, ಗಯಾ.
ಅದು ತಗೊಂಬ. ಅಲ್ಲಿಂದ ಇದನ್ನು ತಗೋ. ನೋಡ್ರಿ, ಈಗ ಎಣ್ಣೆ ಹಾಕ್ಲಕತ್ತೀನಿ ಈಗ ಪಣ್ತಿದಾಗ.
ಫ್ರೆಂಡ್ಸ್, ಈ ಮಮ್ಮಿ ದೀಪ ಹಚ್ಲತ್ತಾಳ.
Happy Deepavali all of you. ಅಲ್ಲಿ ನೋಡಲ್ಲ, ಎಷ್ಟು ಹತ್ತದ ನೋಡ್ರಿ ಫ್ರೆಂಡ್ಸ್. ಈಗ ಚಂದನತೆ ಈಗ ಇಷ್ಟು ದೀಪ ಹಚ್ಚಿಬಿಟ್ಟಿನಿ. ಇಷ್ಟು ಬಾಗಲ್ ಬಲ್ನು ಇಟ್ಬಿಡ್ತೀನಿ, ಮತ್ತಂದ್ರೆ ಜಗಲಿ ಬಲ್ನು ಇಡ್ತೀನಿ ನೋಡ್ರಿ ಈಗ ನಾನು ಇದಕ್ಕೆ. ನೋಡ್ರಿ, ಎರಡು ಬಾಗಲ್ ಬಲ್ನು ಇಟ್ಟೆವು. ಈಗ ಅಂದ್ರೆ ಒಳಗೆ ಇಡಂಬರ್ರಿ. ನಮ್ಮ ಕಡೆನೂ ಹಿಂಗೆ ಇಡ್ತೀವ್ರಿ. ಎಸ್ ಬಾಗಿಲು ಇರ್ತಾವ ಆಸ್ ಬಾಗಿಲು.
ಬಾತ್ರೂಮ್.
ಕಿಚನ್ ಇಡ್ಬೇಕು. ಇದು ಫ್ಯಾನಿನ ಎಲ್ಲ ಕಡೆ ದೀಪ ಹಚ್ಚಿ ನೀವು ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಾಣಿಸ್ಲಕತ್ತದ. ಸೊ ಈಗ ನಮ್ಮ ಸಾಬರ್ ಏನು ಮಾಡಕತ್ತಾರ ಕೇಳಂಬರ್ರಿ. ಓ ಸಾಬ್ರೆ, ಏನು ವಿಷಯ? ಆ ಸಾಬರೇ, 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 ಏನು ನಡ್ಸೀರಿ ಅಂದೆ. ಉಳ್ಳಾಗಡ್ಡಿ ಟೊಮೆಟೊ ಹುಳದು ಇವನಿಗ್ರೆ ಏನಿದೆ ಇಲ್ಲ ನೋಡ್ರಿ, ಬರ್ರೇ ಇದೇ ಇರ್ತದೆ ಅಂದು. ಏನು ಮಾಡತ್ತಾನ ಗೊತ್ತದ್ರಿ, ಹೇಳಪ್ಲೇ ಇಲ್ರಿ, ಸೀದಾ ಡೈರೆಕ್ಟ್ ತೋರಿಸ್ತೀನಿ ರೀ.
ಫ್ರೆಂಡ್ಸ್, ಮೂವಿ ನೋಡ್ಕೋತಾ ಪಪ್ಪ ಯಾವ್ದು ಪಲ್ಯ ಮಾಡತ್ತಾರ, ಗೆಸ್ ಮಾಡ್ರಿ ಯಾವ್ದು ಮಾಡತ್ತಾರ. ಪಪ್ಪ ಮಾಡತ್ತಾರ ಯಾಕೆ ಕರಿ.
ನೋಡಿ ಫ್ರೆಂಡ್ಸ, ಅಮರ ಕಿಚನ್ನಾಗಿಂದ ಹೊರಗೆ ಬರಲಾಗ ನನಗೆ ತಲೆ ಸಿಟ್ಟಲ್ಲಗತ್ತದ, ಎಕ್ದಮ್ ಚಿಟ್ಟಲ್ಲಗತ್ತದ ರೀ ನನಗೆ. ಸೊ ಈಗ ನಾ ಒಂದು ಇದೊಂದು ಲಡ್ಡು ತಿನ್ಕೇಸಿ ಹೋಗಿ ಚಪಾತಿ ಮಾಡ್ತೀನಿ. ಹೊರಗೆ ಬಾರೋ ಹೊರಗೆ ಬಾರೋಲತ್ತೀನಿ, ಒಟ್ಟ ಕೇಳಲಾಗ್ಯಾನ. ಮತ್ತೆ ನೋಡ್ರಿ, ಹೇಳಿದ ಮಾತು ಒಟ್ಟ ಒಟ್ಟ ಕೇಳಂಗಿಲ್ಲ ನೋಡಿ. ಮತ್ತೆ ತತ್ತಿ ಪಲ್ಯ ಮಾಡತ್ತೇನ್ರಿ. ಎಲ್ಲಿ ಹೋಗಿ ಉರ್ಲ್ ಹಾಕೋಬೇಕು? ಎತ್ತ ಕಾಡ್ತೀನಿ, ಏನಿಲ್ಲ ನಿನಗೆ. ಆಟೋ ಮಾಮ್ಕೆ ಹಚ್ಚಿ ಬ್ಲಾಸ್ಟೇ ಮಾಡಿಬಿಡ್ತೀನಿ ಮಗನ. ಅಷ್ಟಂತ ತಿಳ್ಕೊಂಡೆ ನನಗೆ ನೀ.
ಹೇಳಿ ಕೇಳಿ ಯಾರ ಮಗಳಿದ್ದೀನಿ, ಹೇಳಿ ಕೇಳಿ ಯಾರು ಸೊಸಿದ್ದೀನಿ, ಅದು ನೆನ್ಪಿಟ್ಕೊ ನೀ. ಕೊಯ್ನಿ ಅಂದ್ರೆ ಕೊಡ್ಲಿನೇ. ಏನು ಬೈತಾನ ಗೊತ್ತದ? ಯಾಕ ಗುಜರ ಎನರ್ಜಿ ಬಂದ, ಜೋಶ್ ಬಂದ, ನಾಟಕ ನಡ್ಸಿದ ಏನಂತ ನನಗೆ. ಎಲ್ಲ ಗೋಲಿ ಚಂದ ಅವ ರೀ ಅವು. ಏನಂದಿ?
ನೋಡಿ, ಮಮ್ಮಿಗೆ ಬಾಂಡೆ ತೊಳಿತಾ.
ಬಾಂಡೆ ತೊಳಿತೀನಿ ಫ್ರೆಂಡ್ಸ್, ನಾ ಎತ್ತಿಡ್ಲತ್ತೀನಿ. ಬಟ್ ಇಲ್ಲಿ ಬರ್ರಿ, ಕ್ಯಾಮ್ರಾಮನ್ ಫೋಕಸ್ ಕರೋ. ಇಲ್ಲಿ ನೋಡ್ರಿ ಈಗ ಎಷ್ಟು ಗಲೀಜು ಮಾಡ್ಯಾನ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ. ನನಗೆ ಇವ್ರು ಹೇಳ್ತಾರ ಹಂಗಾಗ್ಯದ ಹಿಂಗಾಗ್ಯದ ನಿಮ್ಮ ಕಿಚನ್ ಅಂತ ಹೇಳ್ತೀರ ನೀವು. ನಮ್ಮ ಕಿಚನ್ ಹಾ ಮಾಡೋ ನನ್ನ ಗಂಡೇ ರೀ. ಅದು ಹೇಳ್ತಿರೋದು ತಿಕ್ಕಿ ತಿಕ್ಕಿ ನನಗೆ ಸಾಕಾಗ್ಯದ್ರಿ. ಪ್ಲೀಸ್, ನಾಳೆ ಸಂತೋಷನ್ ಕೈನಿ ತಿಕ್ಕಸ್ತೀನಿ ರೀ. ಅದನ್ನು ಅವೇನೋ ಒಂದು ಬರ್ತದ ಲಿಕ್ವಿಡ್ ಟೈಪ್, ಅದ್ರ ತರ್ಸ್ಕೇಸಿನ ತಿಕ್ಸಕ್ಕೆ ಹಚ್ತೀನಿ. ಹೋಯ್ತು ಚಂದ್ರಿ, ಹೋಲಿಲ್ಲ ಅಂದ್ರೆ ನಾ ಏನು ಹೇಳಪ್ಲೇ ಇಲ್ರಿ ಅದಕ್ಕೆ. ನೋಡ್ರಿ ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ ಮಸ್ತ್ ಅಂದ್ರೆ. ಮತ್ತಂದ್ರೆ ಬಿಸಿ ಬಿಸಿ ಸಾರು ಗರಂ ಮಾಡಿ ನೋಡ್ರಿ ಈಗ ನಾನು. ಮತ್ತು ರೈಸ್ ಅದ. ಮತ್ತಂದ್ರೆ ಸಂತೋಷ ಅಂದ್ರೆ ನಿಮಗೆ ಗೊತ್ತೇ ಅಲ್ರಿ ಫ್ರೆಂಡ್ಸ್, ಮುಂಜಾನೆ ಮನಾರ್ ಒಂದು ಮೂರು ತತ್ತಿ ಆಮ್ಲೆಟ್ ತಿಂದನ್. ಮತ್ತೆ ಈಗ ನೋಡ್ರಿ ಮತ್ತೆ ಐದು ಐದು ತತ್ತಿ ತಂದ್ ಕೇಸಿನ ಮತ್ತೀಗ ಪಲ್ಯ ಮಾಡ್ಯಾನ ನೋಡಿ. ಒಟ್ಟು ಹೇಳಿದ್ ಕೇಳಲ್ಲಪ್ಪ, ಸಾಕಾಗಿ ಹೋಗದಪ್ಪ. ಅರ್ಧ ಚಿಂತೆ ಅರ್ಧ ಟೆನ್ಷನ್ ನನಗೀಗ ಅದರದೇ ಅದ ನೋಡಪ್ಪ. ಮನ್ಯಾಗೂ ಎಲ್ಲರೂ ಬೈಲತ್ತಾರ, ಏನು ಅವ್ನಿಗೆ ಏನಾಗ್ಯದ ಏನೋಪ್ಪ, ಏನು ಹೇಳಿದ್ ಕೇಳಲೇ ಆಗ್ಯಾನವ ಒಟ್ಟ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಕಡಿ ಕಟ್ ಮಾಡತ್ತ. ಕಕಡಿ ಕಕಡಿ, ಸೌತಿನಕಾಯಿ ಇಲ್ಲ ಕಕಡಿ.
ಬರ್ರಿ ಈಗ ಊಟ ಮಾಡಮ್ರಿ, ಎಲ್ಲ ರೆಡಿ ಆಗ್ಯದ. ಬರ್ರಿ ಊಟ ಮಾಡಮಿ. ನೋಡ್ರಿ ಈಗ ಊಟದಾಗ ಏನೇನದ ಅಂದ್ರೆ ನೋಡ್ರಿ, ಮಸ್ತ್ ಅನ್ನತ್ತ ಬಿಸಿ ಬಿಸಿ ಫುಲ್ಕೆ, ಸೌಂತಿಕಾಯಿ, ಉಳ್ಳಾಗಡ್ಡಿ, ಮತ್ತಂದ್ರೆ ದಾಲ್ ಫ್ರೈ, ಎಗ್ ಕರಿ, ಮತ್ತಂದ್ರೆ ನೋಡ್ರಿ ರೈಸ್, ಮತ್ತಂದ್ರೆ ಟೊಮೆಟೊ ಸಾರು ಅದ ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಈಗ ಊಟ ಮಾಡಮ್ರಿ.
ನೋಡ್ರಿ ಉಡ್ಲಣದ ಈಗ ಸದ್ಯಕ್ಕ.
ಈಗ ಮಿಕು ಇದು ಕಡೆ ಪಪ್ಪ ಕಡೆ.
ಇವ್ರು ಯಾಕೆ ದಾಲ್ ತೊಗೊಂಡ್ ಕೂತಾರಲ್ಲ, ಯಾಕ ತಿನ್ನತ್ತ?
ದಾಲ್ನು ತೊಂಡ್ರೆ ತತ್ತಿನೂ ತೊಂಡ್ರಲ್ಲ.
ನೋಡ್ರಿ, ಎಲ್ಲರೂ ಇವರು ವೆಜಿಟೇರಿಯನ್ ಆಗ್ಯಾರ ಬ್ರಾಹ್ಮಣರು.
ನೀ ಏನಿದ್ದಿ, ರಾಕ್ಷಸ?
ನಾ ರಾಕ್ಷಸ ಇದೀನಿ.
ಹೆಂಗಾಗೆ ಚಿಕ್ಕು?
ಮಿಕೋ ಇದು ಬಿ ರಾಕ್ಷಸನ.
ಅವ್ನಿಗೆ ಹೊಂಟೋದಿಗೆ ನಿದ್ದಿ.
ಚಲೋ, ಬರ್ರಿ ಊಟ ಮಾಡೋಣ.
ಸೊ ಬರ್ರಿ ಊಟ ಮಾಡಮಿ, ಮಸ್ತ್ ಅಂತ ಹಬ್ಬ ಮಾಡಮ್ರಿ ಎಲ್ಲರೂ ಕಲ್ತ್ ಅದ್ರ ಜಿಂದ ಇದ್ದೇವೆ ಅಂತ ನಗ್ತಾ ನಮ್ ಚಿಕ್ಕಿ. ನೋಡ್ರಿ ಅವ್ನ್ ಮುಖ, ನೋಡ್ರಿ ಅವ್ನ್ ಮುಖ ಹೆಂಗದ. ಏ ಇವು ಎಟ್ರಿ ಹೊಲಸನರಿ, ಎಟ್ರಿ ನಾನು ವಿಡಿಯೋ ಖರಾಬ್ ಮಾಡ್ಬೇಕಂತ ನೋಡ್ರಿ. ಈಗ ಇವರಿಬ್ರು ನೋಡ್ರಿ, ಫುಲ್ ನಿದ್ದೆ ಹೊಂಟದಂತ ಕಡಿ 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 ಕಡೆ ಮಧ್ಯೆ ಆಡಕತ್ತಾರ ಸೌರ. ಇದು ಬ್ಯಾಗ್ ಮಕ್ಕೊಬಿಟ್ಟು ಸಿಸ್ತಾರತ್ತ. ಯಾಕಂದ್ರೆ ನಾಳೆ ಜಗ್ಗಿ ಕೆಲಸ ಅವಲ್ರಿ ಫ್ರೆಂಡ್ಸ್. ತೋ ಈಗ ತೆಳಗ್ನು ಒಂದು ಬೆಡ್ ಹಾಕ್ಲಕತ್ತೀವಿ. ತೋ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ್ಬಾಮ್ರಿ. 4 ದಿನ ಜೀವನ ಅದ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಾಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.